ಎಲ್ಲ ಪತ್ರಕರ್ತರಿಗೂ ಮತ್ತು ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ. ನಮ್ಮ ಕೌರವ ವೆಂಕಟೇಶ್ ಅವರು ತುಂಬ ಕಷ್ಟಜೀವಿ, ತುಂಬ ಕಷ್ಟಪಟ್ಟು ಇಂಡಸ್ಟ್ರಿನಲ್ಲಿ ತುಂಬ ಒಂದು ಒಳ್ಳೆಯ ಹೆಸರು ಮಾಡಿ ನಮ್ಮ ಸಾರ್ ಅವ್ರಿಗೆ ಒಳ್ಳೆ ಅವಕಾಶ ಕೊಟ್ಟರು, ಮಾಸ್ಟ್ರಾಗಿ ಕೆಲಸ ಮಾಡಿದ್ದಾರೆ. ನಾನು ಅವ್ರ ಜೊತೆ ತುಂಬ ಪಿಕ್ಚರ್ ಕೆಲಸ ಮಾಡಿದ್ದೀನಿ. ತುಂಬ ಹಾರ್ಡ್ ವರ್ಕರು, ತುಂಬ ಕಷ್ಟಜೀವಿ, ತುಂಬ ಕಷ್ಟಪಡ್ತಾರೆ ಮನುಷ್ಯ ಒಂದು ಒಂದೊಂದು ಫ್ರೇಮ್ಗೂ. ಅವ್ರು ಇವತ್ತು ನಿರ್ದೇಶಕ ಕೆಲಸದಲ್ಲಿ ಒಂದು ಒಂದು ಸ್ಥಾನದಲ್ಲಿ ನಿರ್ದೇಶನ ಮಾಡಬೇಕು ಅಂತ ಹೊರಟಿದ್ದಾರೆ. ಸರ್, ಅವರ ಇದರಲ್ಲಿ ಅವ್ರಿಗೆ ಯಶಸ್ಸು ಕಾಣಲಿ, ಅವ್ರಿಗೆ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಬಂದೆ. ಆಮೇಲೆ ಪ್ರಥಮ್ ಅವ್ರ ಜೊತೆ ನಾನು ತುಂಬ ಕೆಲಸ ಮಾಡಿದ್ದೀನಿ, ತುಂಬ ಪಿಕ್ಚರಲ್ಲಿ ಕೆಲಸ ಮಾಡಿದ್ದೀನಿ. ಇದರಲ್ಲಿ ಯೋಚನೆ ಮಾಡ್ತಾಯಿದ್ದೀನಿ, ಏನು ಹೇಳಿದೆ ನನಗೆ ಗೊತ್ತಾಗಲಿಲ್ಲ.
ಏನು ಹೇಳಲೇ ಗೊತ್ತಾಗಿಲ್ವಾ?
ಆಮೇಲೆ ಎಲ್ರಿಗೂ ಒಳ್ಳೇದಾಗಲಿ, ಪ್ರಥಮ್ ಅವ್ರಿಗೂ ಒಳ್ಳೇದಾಗಲಿ, ಮತ್ತು ಮೇಡಮ್ ಅವ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ಕೆಲಸ ಮಾಡ್ತಿದ್ದಾರೆ, ಅವ್ರೆಲ್ರಿಗೂ ಒಳ್ಳೇದಾಗಬೇಕು ಅನ್ನೋದು ನನ್ನ ಭಾವನೆ ಸರ್.
ಇದ್ರಲ್ಲಿ ಪಾತ್ರ
ನಿಜ ನಂಗೆ ಗೊತ್ತಿಲ್ಲ, ದೇವರಾಣೆ ನಾನು ಮಾಡ್ತಾ ಇದ್ದೀನಾ?
ಸಬ್ ಇನ್ಸ್ಪೆಕ್ಟರ್ ಪಾತ್ರ
ಏನು ಸರ್ ಹಿಂಗೆ ಹೇಳ್ತಿದ್ದೀರಾ? ನಾನು ಮಾಡ್ತಿದ್ದೀನಾ? ನಿಮಗೆ ಬರಬಾರ್ದು ಬಂದು ಎತ್ಕೊಂಡೋಗ. ನನಗೆ ಪ್ರಾಮಿಸ್ ಗೊತ್ತಿಲ್ಲ, ನಿಮಗೆ
ಅಣ್ಣ.
ಸರಿ ಮಾಡ್ತಾ ಇಲ್ಲ ನೀವು.
ಲುಕ್ ಏನಿದ್ರು ಅಲ್ಲಿ ಕೇಳಿ, ಡೈರೆಕ್ಟ್ರನ್ನ ಕೇಳಿ ಅಣ್ಣ.
ಗೊತ್ತಿಲ್ಲ ಅಲ್ಲ. ನಿಮ್ಮ ನಿಮ್ಮ ಬಾಯಿ ಹುಳ ಬಿಳ ಮತ್ತು ಅವ್ರು ಅಷ್ಟೊಂದೆಲ್ಲ ಮಾತಾಡಿದ್ರು, ನೀವೇ ಮಾತಾಡಿದ್ರಿ
ಅಲ್ಲಿ ನನ್ಗೆ ಗೊತ್ತಿಲ್ಲ ಅಣ್ಣ, ನಾನೇ ಮಾತಾಡಲ್ಲ, ಸೈಲೆಂಟ್ ಅಣ್ಣ. ನಾನೀಗ ನಾನು ಸೈಲೆಂಟ್ ಅಣ್ಣ.
ಸರ್. ಅಂದರೆ ಅವರು ಹೇಳಿದ್ದಾರೆ ಡೈರೆಕ್ಟ್ರು,
ಸಬ್ ಇನ್ಸ್ಪೆಕ್ಟರ್ ಏನೋ ಕೊಡ್ತಾರಂತಲ್ಲ.
ಕೊಟ್ಟರೆ ನೋಡೋಣ ಸರ್. ಅದು ಅವ್ರು ಆರ್ಟಿಸ್ಟ್ ಹಾಕೊಂಡು ಮಾಡೋದಾದರೆ ಕೊಡ್ಬೋದು, ಇಲ್ಲ ಅಂತ ಗೊತ್ತಿಲ್ಲ ನನಗೆ. ನಾನು ಇದ್ದೀನ ಸರ್? ಓಕೆ ಸರ್, ಖಂಡಿತ ನನಗೆ ಪ್ರಾಮಿಸ್ ನಂಗೆ ಗೊತ್ತಿಲ್ಲ, ಸಾರಿ. ಟ್ರೈ ಮಾಡ್ತೀನಿ ಸರ್. ಅವ್ರಿಗೇನೋ ಕರೆದ್ರೆ ಖಂಡಿತ ನಾನು ಬಂದು ಕೆಲಸ ಮಾಡ್ತೀನಿ ನಾನು, ಪ್ರಾಮಿಸ್
ಪ್ರಥಮ್ ಕರೆದ್ರೆ ಬರಲ್ಲ, ಪ್ರಥಮ್ ಕರೆದ್ರೆ ಬರಲ್ಲ.
ಸರ್.
ಏ ಬರ್ತಾರೆ ಸುಮ್ಮನೆ, ನಾನು ಏನಾರೋ ಕೇಳಬೇಡ. ಅವ್ರು ಕೇಳಿದಕ್ಕೆ ಬಂದೇ ಬರ್ತಾರೆ.
ಬರ್ತೀನಿ, ಬರಲ್ಲ ಅಂತಲ್ಲ. ನಮಗೆ ಏನು ಗೊತ್ತಾ ಸರ್, ಆರೋಗ್ಯವಾದ ವಾತಾವರಣ ಇರಬೇಕು ಅಂತ ಆಸೆ ಪಡ್ತೀನಿ ಅಷ್ಟೇ. ನನಗೆ ಬೇರೆ ಎಲ್ಲ ಇಲ್ಲ. ನನಗೆ ಎಕ್ಸ್ಟ್ರಾ ಮಾತಾಡೋಕೆ ನಾನು ಇಷ್ಟಪಡಲ್ಲ, ಇದು ಮಾಡಲ್ಲ. ಇದು ಮುಂದೆ ಮಾತಾಡ್ತದೆ, ಬರೀ ಮಾತಾಡ್ತದೆ ನನಗೆ. ಆಮೇಲೆ ಯಾರಾದರೂ ಇದು ಮಾಡಿದ್ರೆ, but is a good good person. ನಿಜವಾಗ್ಲೂ ನಾನು ಬಿಗ್ ಬಾಸಲ್ಲಿ ನಾನು ಇದ್ದಾಗ ಎಷ್ಟೋ ಜನ ವ್ಯಕ್ತಿಗಳಲ್ಲಿದ್ದರು, ಎಲ್ಲರೂ ಇದ್ದರೂ ಕೂಡ ಈ ವ್ಯಕ್ತಿ ಗೆಲ್ಲಿ ಅಂತ ಹೇಳ್ಬಿಟ್ಟು ಫಸ್ಟು ನಾನು ಹೇಳಿದೆ. ಅವ್ರು ಗೆದ್ದರು, ನಮ್ಗೆ ಖುಷಿ ಆಯಿತು. ಅವ್ರ ತಂದೆ ತಾಯಿಯವರು ತುಂಬ ಅಭಿಮಾನ ಇಟ್ಟಿದ್ದಾರೆ. Is a good, ಅವ್ರಿಗೆ ಒಳ್ಳೇದಾಗಬೇಕು ಸರ್. ಅವ್ರಿಗೋಸ್ಕರನೇ ಸರ್ ನಾನು ಭಯಂಕರ ಮಾಡಿದೆ. ಬಟ್ ನಂಗೆ ಒಂದೊಂದು ಸಲ ಆಗಲ್ಲ ಸರ್, ತೊಗೊಂಡು ಹಂಗೆ ಏನೋ ಚುಚ್ಬಿಡೋಣ ಅನ್ಸ್ತದೆ, ಆ ಥರ ಕಾಟ ಕೊಡ್ತಾರೆ. ಬಟ್ ಆದರೂ ತುಂಬ ಒಳ್ಳೆ ಹುಡುಗ, ಅವ್ರಿಗೆ ಒಳ್ಳೇದಾಗಬೇಕು ಸರ್ ಅಷ್ಟೇ ಸರ್, ಬೇರೆ.
ಅವ್ನು ನೋಡಿದ್ರೆ ಸಾಯಿಸ್ಬಿಡಮ್ಮ ಅನ್ಸ್ತದೆ, ಆದರೂ ಪಾಪ ಬದುಕಿದ್ದೀನಿ ಸರ್, ಬಿಟ್ಬಿಡ್ತೀನಿ ಸರ್. ಏನೋ ಮಾಡು, ಎರಡೂ ಹೇಳ್ತೀರ.